ಸರ್ಕಾರಿ ಪ್ರೌಢಶಾಲೆ ಕಡಂಬಾರಿನಲ್ಲಿ ಕಿರುಚಿತ್ರ ಬಿಡುಗಡೆ. ಸರಕಾರಿ ಪ್ರೌಢಶಾಲೆ ಕಡಂಬಾರಿನ ಮಲಯಾಳಂ ಅಧ್ಯಾಪಿಕೆ ಶ್ರೀಮತಿ ಸ್ಮಿತಾ ಭಾರತ್ ಅವರು ನಿರ್ಮಿಸಿದ ಕಿರುಚಿತ್ರ ಮೀನುಗಳುಡೆ ಆಕಾಶಂ ಇದರ ಔಪಚಾರಿಕ ಬಿಡುಗಡೆ ಕಾರ್ಯಕ್ರಮ ಶಾಲೆಯ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಿಲ್ಲಾ ಪಂಚಾಯತ್ ಸದಸ್ಯೆಯಾದ ಶ್ರೀಮತಿ ಕಮಲಾಕ್ಷಿ ಅವರು ನಿರ್ವಹಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಸರಗೋಡು ಜಿಲ್ಲಾ ವಿದ್ಯಾಧಿಕಾರಿಯಾದ ಶ್ರೀ ದಿನೇಶ್ ವಿ ನಿರ್ವಹಿಸಿದರು. ವೇದಿಕೆಯಲ್ಲಿ ಶಾಲಾ ಎಸ್ಎಂಸಿ ಚೇರ್ಮನ್ ಪ್ರದೀಪ್ ಕುಮಾರ್, ಮಾತೃಸಂಘದ ಅಧ್ಯಕ್ಷೆ ಶ್ರೀಲೇಖಾ, ಶ್ರೀಯುತ ರಾಮಚಂದ್ರ ಕಡಂಬಾರ್ ದಿವ್ಯ ಉಪಸ್ಥಿತಿ ಇದ್ದರು. ಶಾಲಾ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಸುನೀತಾ ಕೆಬಿ ಅವರು ಸ್ವಾಗತ ಭಾಷಣ ಮಾಡಿದರು ಹಾಗೂ ಲೇಖಕಿಯು ಈ ಚಿತ್ರದ ನಿರ್ಮಾಪಕರು ಹಾಗೂ ನಿರ್ದೇಶಕರು ಆದಂತಹ ಶ್ರೀಮತಿ ಸ್ಮಿತಾ ಭಾರತ್ ರವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಶಾಲಾ senior assistant Shrimati Gopi teacher, Sahanas teacher, Shri Nayana Prasad ಮೊದಲಾದವರು ಶುಭ ಹಾರೈಸಿದರು. ಶಾಲಾ ಸ್ಟಾಫ್ ಸೆಕ್ರೆಟರಿ ಅಬುಬಾಕರ್ ಸರ್ ಧನ್ಯವಾದ ಅರ್ಪಿಸಿ ಅಧ್ಯಾಪಿಕೆ ಚಂದ್ರಾವತಿ ಕಾರ್ಯಕ್ರಮ ನಿರೂಪಿಸಿದರು. ಈ ಕಿರುಚಿತ್ರದ ವಿಶೇಷತೆ ಏನೆಂದರೆ, ಇಲ್ಲಿ ಎಲ್ಲ ಪಾತ್ರಗಳನ್ನು ಮಕ್ಕಳೇ ನಿರ್ವಹಿಸಿದ್ದಾರೆ ಹಾಗೂ ಶಾಲಾ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಚಿತ್ರೀಕರಿಸಿದ್ದು, ಕ್ಯಾಮರಾಮ್ಯಾನ್ಗಳಾಗಿ ವಿದ್ಯಾರ್ಥಿಗಳೇ ಕಾರ್ಯವೆಸಗಿದ್ದಾರೆ.